ಇನ್ನೊಂದು ಇಂಟ್ರೆಸ್ಟಿಂಗು ಆಗುತ್ತೆ, ಸಮಾಜ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅಂತ. ತುಂಬ ಸೆಕೆ ಆದಾಗ ಮಳೆ ಬರುತ್ತೆ ಅಂತ ಹೇಳ್ತೀವಿ. ಹಾಗೆ ಕ್ರೂರತನ ಹೆಚ್ಚಾಗಿ ಅತ್ಯಂತ ಉತ್ಕಟತೆಗೆ ಹೋದಾಗ ಸ್ವಲ್ಪ ಸಮಾಧಾನ ಆಗುವ ಕೆಲವು ಘಟನೆಗಳಾಗ್ತಾ ಇತ್ತು ಹದಿನೈದನೇ ಶತಮಾನದಲ್ಲಿ. ಬಹುಶಃ ತಾವು ನೆನೆಸ್ಬೇಕು, ಹದಿನೈದನೇ ಶತಮಾನ ಇಡೀ ಭಾರತ ದೇಶಕ್ಕೆ ಒಂದು ಅದ್ಭುತವಾದ ಶತಮಾನ ಅದು. ಭಕ್ತಿಯ ಗಾಳಿ ಹರಿದಂಥ ಶತಮಾನ ಅದು. ಈ ಮರುಭೂಮಿ ಇತ್ತಲ್ಲ, ಈ ದ್ವಂದ್ವದ ಸಂಕಟದ ಮರುಭೂಮಿಯೊಳಗೆ ಅಲ್ಲೊಂದಿಲ್ಲೊಂದು ಓಯಾಸಿಸ್ ಥರ ಕೆಲವು ನಿರ್ಮಾಣ ಆಗೋಕೆ ಶುರುವಾಯಿತು. ಇಷ್ಟೊಂದು ಭಾಷೆಗಳು, ಇಷ್ಟೊಂದು ರಾಜ್ಯಗಳಿದ್ದಂಥ ದೇಶದಲ್ಲಿ ಒಬ್ಬನೇ ಎಲ್ಲಕ್ಕೂ ಬರೋ ಸಾಧ್ಯ ಇಲ್ಲ. ಆದರೆ ವಿಚಿತ್ರ ನೋಡಿ, ಇದೆಲ್ಲದ ಪುಣ್ಯ ಪುಣ್ಯ ಹೇಗಿದೆ ಅಂದರೆ, ಇಡೀ ದೇಶದ ಎಲ್ಲ ಭಾಗಗಳು ಜನ ಬರೋಕೆ ಶುರು ಮಾಡಿದರು, ಸಂತರು ಬರೋಕೆ ಶುರು ಮಾಡಿದರು. ಎಂಥ ಸಂತರು ಬಂದರು ಅಂದರೆ, ರಾಜಕೀಯ ಸಾಮಾಜಿಕ ಎಲ್ಲ ಅಭದ್ರತೆಗಳ ನಡುವೆ ತಂಗಾಳಿಗಳ ಹಾಗೆ ಸಂತರು ಬಂದರು. ಈ ಅದಕ್ಕೆ ಹೇಳ್ತೇನೆ ನಾನು ಸಾಮಾನ್ಯವಾಗಿ, ಈ ತಾಮಸಿಕ ರಾಜಸಿಕ ಸತ್ವದ ಇತ್ತಲ್ಲ, ಈ ದರ್ಬಾರ ಮಾಡುವಂಥವ್ರು, ಜೋರು ಮಾಡುವಂಥವ್ರು, ತಾಮಸಿಕ ರಾಜಕ ಅಧಿಕಾರದ ಸತ್ಯ ಮುಂದೆ ಸಾತ್ವಿಕ ಶಕ್ತಿಯ ವಿಜಯ ಅದು. ಆ ಸಂತರು ಎಂಥ ಕೆಲಸ ಮಾಡಿದ್ರು ಅವಾಗ. ಯಾರು ಮಾಡಿದ್ರು? ಕಾಶಿಯಲ್ಲಿ ಕಬೀರ್ ಇದ್ರು. ದಯವಿಟ್ಟು ಗಮನಿಸಿ, ಎಂಥ ಚಂದ ಅಂದ್ರೆ ನಾನು ಎಷ್ಟೋ ಸಲ ಅನಿಸುತ್ತೆ ನನಗೆ ಒಂದು ಪವಾಡ. ಒಂದು ಕಾಲಕ್ಕೆ ಎಲ್ಲರೂ ಒಂದೇ ಸಲ ಬಂದ್ಬಿಡ್ತಾರೆ ರೀ ದೊಡ್ಡವರೆಲ್ಲ, ಅನ್ಸಲ್ವಾ ನಿಮಗೆ? ಎಲ್ಲರೂ ಒಂದೇ ಸಲ ಕನ್ನಡ ಸಾಹಿತ್ಯ ತಗೊಂಡ್ರೆ ಒಂದ್ಸಲ ಹಾಗೆ ಅನ್ಸುತ್ತೆ. ಒಂದೇ ಕಾಲಕ್ಕೆ ಗುಂಡಪ್ಪನವರು, ಪುಟ್ಟಪ್ಪನವರು, ಬೇಂದ್ರೆ, ಮಾಸ್ತಿ, ಶಿವರಾಮ್ ಕಾರಂತರು, ಗೋಪಾಲಕೃಷ್ಣ ಅಡಿಗರು ಒಂದೇ ಸಲ ಬಂದ್ಬಿಡ್ತಾರೆ ಎಲ್ಲರೂ, ಬಡ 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 ಮಾಪೂರ ಬಂದಂಗೆ. ಇದೆಲ್ಲ ಕಡೆ ಆದದ್ದು. ಸೈನ್ಸಲ್ಲೂ ಹಾಗೆ ಆಯಿತು. ಹತ್ತೊಂಬತ್ತು ನೂರರಿಂದ ಹತ್ತೊಂಬತ್ತು ನೂರ ಐವತ್ತರೊಳಗೆ ಏನು ನೊಬೆಲ್ ಪ್ರೈಸ್ ಯಾರು ಕೊಡಬೇಕು ಯಾರು ಕೊಡಬಾರ್ದು, ಆ ಥರ ಎಲ್ಲೊಬ್ಬರು ಬಂದ್ಬಿಟ್ರು. ಹದಿನೈದನೇ ಶತಮಾನ ಭಾರತದಲ್ಲಿ ಭಕ್ತಿ ಪಂಥದಲ್ಲಿ ಹಾಗಾದದ್ದು. ಕಬೀರಲ್ಲಿ ಮತ್ತು ರವಿದಾಸ್ ಅಂತ ತಾವು ಕೇಳಿರ್ಬೇಕು. ರವಿದಾಸ್ ಬಹುದೊಡ್ಡ, ಒಂದ್ಸಲ ಮಾತಾಡಬೇಕು ಅನ್ಸಿದ್ದು ರವಿದಾಸ್ ಬಗ್ಗೆನೇ ಮಾತಾಡಬೇಕು ಅಂತ ಅದ್ಭುತವಾದಂಥ ವ್ಯಕ್ತಿ. ಕಬೀರ್ ಮತ್ತು ರವಿದಾಸರು ಇಬ್ಬರು ರಮಾನಂದರು, ಶ್ರೀ ರಮಾನಂದರ ಶಿಷ್ಯರವರು. ಅವ್ರ ಶಿಷ್ಯತ್ವದಲ್ಲಿ ಏನು ಮಾಡಿದ್ರು, ಭಕ್ತಿ ಪಂಥದ ರೂವಾರಿಗಳಾಗಿ ನಿಂತಿದ್ರು. ಸಮಾಜದಲ್ಲಿ ರೂಢಿ ಮೂಲವಾಗಿದ್ದಂಥ ಜಾತಿ ಪದ್ಧತಿ ಇತ್ತಲ್ಲ, ಅದು ವಿರುದ್ಧವಾಗಿದ್ರು. ತೆಗಿಬೇಕಿದನ್ನ. ಒಂದು ಕಡೆ ಜಾತಿ ಪದ್ಧತಿ ಬಲಿ ಆಗ್ತಾ ಬಲಿತಾ ಇತ್ತು, ಇನ್ನೊಂದು ಕಡೆ ತೆಗಿಬೇಕು ಅಂತ ಹಠ ಹಿಡಿದಿದ್ರು ಇಬ್ರು, ಮಾಡ್ತಾ ಇದ್ರು. ಈ ರಮಾನಂದರು ಯಾರು ಅಂದರೆ ರಾಮಾನುಜರ ಶಿಷ್ಯರು, ಶ್ರೀ ರಾಮಾನುಜಾಚಾರ್ಯ ಶಿಷ್ಯರು ಅಲ್ಲಿದ್ದವರು. ತುಂಬ ಚೆನ್ನಾಗಿ ಬೆಳೆಸಿದ್ರು. ಜನಸಾಮಾನ್ಯರ ಬದುಕನ್ನು ಚಂದ ಮಾಡಬೇಕು, ಈ ಗೋಡೆಗಳನ್ನು ತೆಗಿಬೇಕು, ನಡುವೆ ಬಂದಂಥ ಗೋಡೆ ತೆಗಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ರು. ಇದೇ ರೀತಿ ಹೋಗುವಾಗ ಕಬೀರ್ ಏನಾಗ್ಬಿಟ್ರು ನಿಮ್ಗೆ ಗೊತ್ತಿದೆ, ಕಬೀರ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಕಬೀರು ಹಿಂದೂ ಮುಸ್ಲಿಂ ನಡುವೆ ಸೇತುವೆ ಆದಂಗೆ ಆಗಿದ್ರು. ಇಬ್ಬರಿಗೂ ಬುದ್ಧಿ ಹೇಳೋರು ಅವರು, ಹಾಗಲ್ಲ ಹೀಗಿರಿ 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 ಅಂತ ತಿಳ್ಕೊಂಡು ಎರಡೂ ಸ ಧರ್ಮಗಳ ನಡುವೆ ಒಂದು ಸೇತುವೆ ಆದಂಗೆ ಆಗಿದ್ರು. ಈ ಭಕ್ತಿ ಗಾಳಿ ದೇಶದುದ್ದಕ್ಕೂ ಹಾಕ್ತಾ ಇತ್ತು. ಬಂಗಾಲದಲ್ಲಿ ಚೈತನ್ಯ ಮಹಾಪ್ರಭು ಬಂದರು, ಆಸಾಂದಲ್ಲಿ ಶಂಕರ ದೇವರು ಬಂದರು, ಕರ್ನಾಟಕದಲ್ಲಿ ಪುರಂದರದಾಸ ಕನಕದಾಸರು ಬಂದರು ಆ ಕಾಲಕ್ಕೆ, ಮಹಾರಾಷ್ಟ್ರದಲ್ಲಿ ನಾಮದೇವರು ಜ್ಞಾನದೇವರು ಬಂದರು. ನೋಡಿ ಹೇಗಿದೆ. ಚಿತ್ತೂರಿನ ರಾಣಿ ಝುಲಿ, ಆಮೇಲೆ ರಾಜಸ್ಥಾನದ ಭಕ್ತೆ ಮೀರಾಬಾಯಿ, ಇವರೆಲ್ಲ ಒಂದೇ ಕಾಲಕ್ಕೆ ಬಂದವರು.
ಇನ್ನೊಂದು ವಿಶೇಷ ನೋಡಬೇಕಾದ್ದು, ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಕಲ್ಯಾಣದಲ್ಲಿ ಆದಂಥ ಕ್ರಾಂತಿ ಏನಾಯಿತು, ಬಸವಣ್ಣವರ ನೇತೃತ್ವದಲ್ಲಿ ಆದಂಥದ್ದು, ಎಲ್ಲ ಜನರು ಎಲ್ಲ ಜಾತಿ ಒಂದೇ ಕಡೆ ಬರಲಿಲ್ವಾ? ಹಾಗೆ ಆದದ್ದು ನೋಡಿ ಎಷ್ಟು ಚೆನ್ನಾಗಿದೆ. ಕಬೀರರು ನೇಕಾರ ಜಾತಿಯವರು, ಆಮೇಲೆ ರವಿದಾಸ್ ಅವರು ಚಮ್ಮಾರರಾಗಿದ್ದವರು, ಚಪ್ಪಲಿ ಹೊಲಿಯವರು. ಧನ್ನ ಅನ್ನೋರು ಒಕ್ಕಲಿಗರಾಗಿದ್ದರು, ಸೇನಾ ಅನ್ನೋರು ಕ್ಷ ಕ್ಷೌರಿಕ ಆಗಿದ್ದ, ರಜಪೂತನಾಗಿದ್ದಂಥ ಪೀಪ, ಇವರೆಲ್ಲ ರಮಾನಂದರ ಖಾಸ ಶಿಷ್ಯರು. ಒಂದೊಂದು ದಿಕ್ಕಿಗೆ ಹೋಗಿ ಆ ಎಲ್ಲವನ್ನ ಜಾತಿಯನ್ನು ತೆಗೆದು ಹಾಕಿ ಎಲ್ಲರೂ ಸಮಾನರು ಅನ್ನೋದು ಹೇಳ್ಕೊಂಡು ಹೋಗ್ತಾ ಇದ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಚಿತ್ತೂರಿನ ರಾಣಿ ಝುಲಿ ಆಗಲಿ, ಮೇವಾಡದ ರಾಣಿ ಮೀರಾಬಾಯಿ ಆಗಲಿ, ಅತ್ಯಂತ ಉಚ್ಚ ಕುಲದಲ್ಲಿದ್ದಂಥ ರಾಜಕುಮಾರಿಯರಾಗಿದ್ದಂಥವರು ಯಾರ ಶಿಷ್ಯರವರು? ರವಿದಾಸನ ಶಿಷ್ಯರು. ಪ್ರತಿ ಸಲ ಬಂದು ಮೀರಾಬಾಯಿ ರವಿದಾಸನ ನಮಸ್ಕಾರ ಮಾಡೇ ಮುಂದೆ ಹೋಗ್ಬೇಕು. ಆಕೆಗೆ ಒಂದು ಕೆಟ್ಟ ಅನಿಸ್ತಂತೆ, ತಾನು ಅಷ್ಟು ಶ್ರೀಮಂತ ಇದ್ದಾಳೆ, ತಾನು ಅಷ್ಟು ಶ್ರೀಮಂತ ಇದ್ದಾಳೆ, ಗುರುಗಳಿಗೆ ಏನಾದ್ರು ಮಾಡ್ಬೇಕಲ್ಲ ರವಿದಾಸರಿಗೆ, ಚಪ್ಪಲಿ ಹೊಲಿತಾರೆ ಪಾಪ. ಹೇಳಿದ್ಲಂತೆ, ನಮ್ಮ ಅರಮನೆಗೆ ಬಂದಿರಿ ನೀವು ಅಂತ. ಇಲ್ಲ, ನನ್ಗಾಗಲ್ಲ, ಇಲ್ಲೇ ಇರ್ತೀನಿ ನಾನು ಅಂದ್ರು ಅವರು. ಅವ್ರೊಂದು ಗುಡಿಸ್ಲು ಹಿಂದೆ, ಆಕೆ ಅವ್ರಿಗೆ ಏನಾದರೂ ಕೊಡಬೇಕು ಅಂತ ಹೇಳಿ ಒಂದು ವಜ್ರ ತಂದ್ಲಂತೆ. ತಂದು ಆ ಗುಡಿಸಲಲ್ಲಿ ಸಿಕ್ಸಿದ್ಲಂತೆ. ತಾನು ಕೊಟ್ಟಿದ್ದು ತಗೊಳ್ಳಲ್ಲ ಇವರು, ಅಕಸ್ಮಾತ್ ಗುಡಿಸು ಸರಿಸಿದಾಗ ಬಿದ್ದರೆ ವಜ್ರ ಸಿಕ್ತು ಅಂತ ತಗೋತಾರೆ ಅಂತ ಇಟ್ಟು ಹೋದ್ಲಂತೆ. ನಾನು ಕ್ಲೀನ್ ಮಾಡ್ಲಾ ನಿಮ್ಮ ಗುಡಿಸಲು ಅಂತ ಕೇಳಿ, ಬೇಡ ನಾನು ಮಾಡ್ಕೋತೀನಿ ಅಂದ. ಮಾಡ್ಕೋ ತಪ್ಪಂತ ರತ್ನ ಬಿತ್ತು. ಅವನ ಮೈ ಮೇಲೆ ಬಿದ್ದಿರ್ಬೇಕು ಅದು ರತ್ನ. ಮರುದಿವ್ಸಕ್ಕೆ ಹೋದ್ಲು, ಕ್ಲೀನ್ ಮಾಡ್ಬೇಕಾದ್ರೆ ಹೆಂಗೆ ಸ್ವಚ್ಛ ಆತ ಅಂತ ಕೇಳಿ, ಬಿತ್ತ ಅಂತ ಕೇಳ್ಬೇಕು, ಬಿತ್ತ ಅಂತ ಹೆಂಗೆ ಕೇಳ್ತಾರೆ. ಅಯ್ಯೋ ಏನಪ್ಪ ಜನ ಇಷ್ಟು ವಿಚಿತ್ರ ಆಗಿದ್ದಾರೆ ನಮ್ಮವರು, ಸುಮ್ಮನೆ ಇರೋಕು ಬಿಡಲ್ಲ ನನ್ನ, ಆ ಮೇಲೆ ಹುಲ್ಲಿನೊಳಗೆ ಒಂದು ಕಲ್ಲಿಟ್ಟು ಹೋಗ್ಬೇಕಾ, ನನ್ನ ಬೆನ್ನ ಮೇಲೆ ಬಿದ್ದಿದೆ ನೋಡು ಕಲ್ಲು ಅಂತ. ಕಲ್ಲು ಬಿತ್ತ ನೋಡಿ, ಕಲ್ಲಿದೆ ನೋಡು ಅಂತ. ಕಲ್ಲಲ್ಲ ಸ್ವಾಮಿ, ಇದು ವಜ್ರ ಅನ್ಲಂತೆ. ಏನಮ್ಮ ನಿನಗೆ ಕಾಣುತ್ತೆ ವಜ್ರ, ನನಗೆ ಕಲ್ಲೇ ಅದು. ಈ ಥರದ ರವಿದಾಸರು ಮೀರಾಬಾಯಿನ ಕೃಷ್ಣನ ಉತ್ಕಟತೆ ಧರ್ಮ ಭಕ್ತಿಗೇರಿಸಿದಂಥವ್ರು ರವಿದಾಸರು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇವ್ರು ಎಲ್ಲರೂ ಜೊತೆಗಿದ್ದಾರಲ್ಲ, ಒಬ್ಬರಿಗಾದ್ರೂ ಜಾತಿ ಸೋಂಕೆ ಇಲ್ಲಲ್ಲ, ಭಕ್ತಿಗೆ ಜಾತಿ ಸೋಂಕಿಲ್ಲ ಅಂತ ತೋರಿಸಿದಂಥವ್ರು. ಇಂಥ ಅಭೂತಪೂರ್ವವಾದಂಥ ಈ ಸಾತ್ವಿಕ ಕ್ರಾಂತಿಯ ಮಂಗಳ ಸನ್ನಿವೇಶದೊಳಗೆ ಭಕ್ತಿ ಶಕ್ತಿಗಳ ಸಂಗಮವಾದಂಥ ಒಂದು ಪಂಥ ನಿರ್ಮಾಣ ಆಯಿತು. ಅದು ಸಿಖ್ ಧರ್ಮ. ಸಿಖ್ ಅಂತ ಪದಾನೇ ಚಂದ ಅದು. ಸಿಖ್ ಅಂದ್ರೆ ಏನು ಗೊತ್ತಾ? ಕಲಿಯೋನು ಅಂತ. ಪ್ರತಿ ಕ್ಷಣ ಕಲಿಯುವಂಥವನು, ಎಲ್ಲರ ಕಡೆಯಿಂದ ಕಲಿ. ಸಿಖ್ ಅಂತ ಹಿಂದಿಯಲ್ಲಿ ಕರಿತೀವಲ್ಲ, ಅದನ್ನು ಸಿಖ್ ಅಂತಾರೆ ಅವರು. ಸಿಖ್ ಅಂದ್ರೆ ಕಲಿಯುವಂಥವನು. ನಾವೆಲ್ಲ ಹಾಗೆ ಅಲ್ವಾ, ಸಾಯೋ ಕ್ಷಣದವರೆಗೂ ಕಲಿತಾನೇ ಇರ್ತೀವಿ, ಕಲಿತಾನೇ ಇರ್ತೀವಿ, ಕಲಿತಾನೇ ಇರ್ತೀವಿ. ಕಲಿಯದೆ ಹೋದರೆ ನಮಗೆ ಆಗಲ್ಲ. ಹಾಗೆ ಪ್ರತಿ ಕ್ಷಣ ಕಲಿಬೇಕು ಅಂತ ವಿನಯವನ್ನು ಹೇಳಿದಂಥ ಧರ್ಮ ಸಿಖ್ ಧರ್ಮ ಇದು. ಈ ಧರ್ಮದ ಭಕ್ತಿ ಶಕ್ತಿಗಳ ಸಮ ಸಮಾಗಮ ಅಂತ ಹೇಳಿದೆ. ಭಕ್ತಿನೂ ಇದೆ, ಕ್ಷಾತ್ರ ತೇಜಸ್ಸು ಇದೆ ಅವ್ರ ಕಡೆಗೆ. ಆ ಎರಡನ್ನೂ ಸೇರಿಸಿ ಬೆಳೆದಂಥ ಒಂದು ಸಂಗಮವಾದಂಥ ಧರ್ಮ ಈ ಜನಾಂಗದ ಕುಂಡಲಿನಿ ಶಕ್ತಿ ಹಾಗೆ ಬಂದಂಥವರು ಗುರುನಾನಕ್ ದೇವರು. ಗುರುನಾನಕ್ ದೇವರು ಅವರ ಜೀವನವನ್ನು ಸ್ವಲ್ಪ ಗಮನಿಸಬೇಕು ಅಂತ ನನ್ನ ಆಸೆ.
ಅವ್ರು ಕಂಡಂಥ ಪ್ರಪಂಚದ ದೃಷ್ಟಿ ಮಾತ್ರ ಅಸಾಮಾನ್ಯವಾದಂಥದ್ದು. ಮುಂದೆ ನಾನು ಸಂಗೀತ ಸಂದೇಶದ ಬಗ್ಗೆ ಹೇಳ್ತೀನಿ. ಎಷ್ಟು ಸುಲಭ ಗೊತ್ತಾ ತತ್ವ. ನನಗೆ ಅದಕ್ಕೆ ಹೇಳ್ತೀನಿ, greatest truths are always simple. If it is not simple, it not the greatest truth. ಅತ್ಯಂತ ಸುಲಭವಾದ ಮಾತುಗಳಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಮೂಲಭೂತವಾದ ಚಿಂತನೆ ಸಹಾನುಭೂತಿ. ಮನುಷ್ಯನಿಗೆ ಮೊಟ್ಟ ಮೊದಲು ಇರಬೇಕಾದ ಸಹಾನುಭೂತಿ, ಮತ್ತೊಬ್ಬರ ಬಗ್ಗೆ ಚಿಂತನೆ, ಸಹಾನುಭೂತಿ ಇರಬೇಕು. ನೆಗೆಟಿವ್ ಮಾತಾಡೋದು ಬೇಡ, ಸಹಾಯ ಮಾಡೋಕ್ಕಾಗತ್ತಾ ಮಾಡಿ. ಎರಡನೇದ್ದು ಅನುಕಂಪೆ ಮತ್ತು ಸಹೃದಯತೆ. ಮತ್ತೊಬ್ಬರ ಬಗ್ಗೆ ಒಳ್ಳೆ ಮನಸ್ಸಿಟ್ಕೊಳ್ಳಿ, ಕೆಟ್ಟ ವಿಚಾರ ಮಾಡೋದು ಬೇಡ. ಅದು ಮೂರು ಮುಖ್ಯಗಳು ಹೇಳ್ತಾರೆ ಅಲ್ಲಿ. ಪ್ರತಿಯೊಬ್ಬ ಮನುಷ್ಯ ಇರಬೇಕಾದಂಥದ್ದು ಸಹಾನುಭೂತಿ ಮೊದಲು ಇರಬೇಕಾದ್ದು, ಎಲ್ಲರಲ್ಲಿ ಸಮಾನತೆಯನ್ನು ಕಾಣಬೇಕಾದಂಥದ್ದು, ಇರೋದನ್ನೆಲ್ಲವನ್ನು ಹಂಚಿ ತಿನ್ನುವಂಥದ್ದು, ಆ್ಯಂಡ್ ಕೊನೆ ಮಾತು ಎಲ್ಲರಿಗೂ ಒಬ್ಬನೇ ಒಬ್ಬ ದೇವರು ಅಂತ ಕಲ್ಪನೆ ಇರಬೇಕು. ನನಗೆ ಈಗಾದರೂ ಅನಿಸುತ್ತೆ ಆ ತತ್ವ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಒಬ್ಬನೇ ದೇವ, ಎಲ್ಲಕ್ಕೂ ಏಕೋ ದೇವ, ಒಬ್ಬನೇ ದೇವರಿದ್ದಾನೆ. ನೀವು ಬೇರೆ ಬೇರೆ ಹೆಸರಿಂದ ಕರೀರಿ, ಆ ತತ್ವ ಒಂದೇ. ನಮ್ಮಲ್ಲಿ ಎಷ್ಟು ಮಂತ್ರಗಳು ಹೇಳ್ತವೆ, ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಶ್ರೀಕೇಶವಂ ಪ್ರತಿಗಚ್ಚತಿ ಅಂತ. ಆಕಾಶದಿಂದ ಮಳೆ ಎಲ್ಲಿ ಬಿದ್ದರೂ ಕೊಡೆಗೆ ಸಮುದ್ರಕ್ಕೆ ಹೋಗುವ ಹಾಗೆ ಎಲ್ಲೂ ಒಂದೇ ದೇವನನ್ನು ಸೇರ್ತದೆ. ಏಕಂ ಸತ್ ವಿಬುಧ ಬಹು ವಿಪ್ರ ಬಹುಧಾ ವದಂತಿ ಅಂತ. ದೇವರೊಬ್ಬನೇ, ಆದರೆ ಜನರು ಬೇರೆ ಬೇರೆ ಹೆಸರಿಂದ ಕರೀತಾರೆ ಅಂತ ಹೇಳ್ತೀವಿ. ಆದರೆ ನಮ್ಮ ದೇವರೇ ಬೇರೆ, ನಿಮ್ಮ ದೇವರೇ ಬೇರೆ. ಇಲ್ಲಿ ಜ್ಞಾನಕರು ಹೇಳಿದ ಹಾಗಲ್ಲ, ಏಕೋ ದೇವ, ಒಬ್ಬನೇ ದೇವರು ಅಂತ ಇಟ್ಕೊಳ್ಳಿ, ಯಾವುದೋ ಹೆಸರು ಇಡಿ, ಅದಕ್ಕೆ ಹೆಸರಿದೆಯೋ ಇಲ್ಲೋ ಕೂಡ ಗೊತ್ತಿಲ್ಲ. ಅದು ಹೇಳ್ತಾರೆ ಈಶಾವಾಸ್ಯದಲ್ಲಂತೂ ಅದ್ಭುತ ಮಾತು ಬರ್ತದೆ. ಅದು ಹೇಗಿದೆ, ಅದು ದೇವ್ರು ಹೇಗಿದ್ದಾನೆ, ಬಹಳ ಚಂದ ಅದು. ಈ ಒಂದೊಂದು ಗುಣ ಹೇಳ್ತಾ ಹೋದ್ರೆ ಯಾವ ಗುಣದಲ್ಲಿ ಕೂಡ ಅದು ಸ್ತ್ರೀ ಪುರುಷ ಅಂತ ಇಲ್ಲ ಅಲ್ಲಿ, ಅದು ಕೂಡ ಇಲ್ಲ. ಅದು ಅಂತ ಹೇಳ್ತೀರೋ, ಅವನು ಅಂತ ಹೇಳ್ತೀರೋ, ಅವಳು ಅಂತ ಹೇಳ್ತೀರೋ, ಒಂದು ದೊಡ್ಡ ಶಕ್ತಿ ಇದೆ, ಶಕ್ತಿ ನಮ್ಮನ್ನು ಕಾಪಾಡ್ತದೆ ಅನ್ನುವಂಥ ನಂಬಿಕೆ ಇದ್ರೆ ಸಾಕು. ಅದು ಮುಂದೆ ಹೇಳ್ತೀನಿ ಹೇಗೆ ಬರುತ್ತೆ ಅಂತ. ಆ ತತ್ವವನ್ನು ಒಪ್ಕೊಳ್ಬೇಕು, ಏಕೋದೇವ ಕಲ್ಪನೆ ಬರಬೇಕು. ಎಲ್ಲರನ್ನೂ ಪ್ರೇಮ ಬಂಧದಲ್ಲಿ ಕಟ್ಟಿ, ಆ ಬಂಧದಲ್ಲಿ ಬಂದವರು ಎಲ್ರಿಗೂ ಪ್ರೇಮವನ್ನು ಹಂಚಿ ಒಂದು ಜನಾಂಗವನ್ನಾಗಿ ಮಾಡಿದಂಥ ದೊಡ್ಡ ಕೆಲಸ ನಾನಕರದು. ನನ್ನ ವೈಯಕ್ತಿಕವಾಗಿ ಗುರು ನಾನಕ್ ದೇವರ ಬದುಕು ಮತ್ತು ಚಿಂತನೆ ಬೆರಗು ಹುಟ್ಟಿಸ್ಬಿಟ್ಟಿದ್ದೆ ನನಗೆ. ಈಗ ಒಂದು ಎರಡು ತಿಂಗಳಾಯಿತು, ತಲೆ ಹುಚ್ಚಿಡ್ದಂಗೆ ಆಗಿದೆ ನನಗೆ. ಆ ಮನುಷ್ಯ ಬರೀ ದೇವ್ರ, ಬರೀ ಪ್ರೀತಿ ಒಂದೇನೆ ರೀ, ಏನು ಬಂಡವಾಳ ಇಲ್ಲ ಅಲ್ಲಿ, ಬರೀ ಪ್ರೀತಿ ಒಂದೇ ಬಂಡವಾಳ. ಪ್ರೀತಿಯನ್ನು ಹಂಚಬೇಕು, ಪ್ರೀತಿಯನ್ನು ಪಡ್ಕೋಬೇಕು. ಇಡೀ ಮನುಷ್ಯ ಆಶಾವಾದದ ಕಡೆ ನೋಡೋ ಹಂಗಾಗಿದೆ. ಒಬ್ಬ ನಾನಕರು ಹದಿನೈದನೇ ಶತಮಾನದಲ್ಲಿ ಹಾಗೆ ಮಾಡೋದಾದರೆ ನನಗೊಂದು ಅಪೇಕ್ಷೆ, ಈಗಾದರೂ ಭಗವಂತ ಅಂಥವ್ರು ಯಾರಾದರೂ ಬರಬಾರ್ದ, ಬಂದು ಎಲ್ಲರೂ ಒಂದೇಪ್ಪ, ನಾವು ಹೇಗೆ ಅರಬರು ತುರ್ಕರನ್ನ ಒಂದು ಸಿದ್ಧಾಂತ ಒಂದು ಮಾಡ್ತೋ ಹಾಗೆ ನಮ್ಮನ್ನು ಎಲ್ಲರೂ ಒಂದು ಮಾಡೋದಾದರೆ ಪ್ರಪಂಚದ ಯಾವ ಶಕ್ತಿಯೂ ನಮ್ಮನ್ನು ತಡೆಯೋಕೆ ಸಾಧ್ಯ ಇಲ್ಲ. ಹಾಗೆ ಒಂದು ಆ ಕಲ್ಪನೆ ಮಾಡೋದು ಎಲ್ಲ ಪ್ರೀತಿಯಿಂದ ಮಾಡುವಂಥದ್ದು, ಯಾರಲ್ಲೂ ದೋಷವನ್ನೇ ಕಾಣದೆ ದೈವತ್ವವನ್ನೇ ಕಾಣಬೇಕು. ಹಾಗಿದ್ದವ್ರು ಇರ್ತಾರಾ ಅಂತ ಕೆಲವು ಸಂಶಯ ಬರುತ್ತೆ ಕೆಲವರಿಗೆ. ಇರ್ತಾರೆ ಸ್ವಾಮಿ, ನಾನು ನೋಡಿದವ್ರು ಮನೆ ಮನೆವರೆಗೂ ಇದ್ರು.
ಬಿಜಾಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು. ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ಅವ್ರ ಜೊತೆಗೆ ಓಡಾಡ್ತಿದ್ದೆ ನಾನು. ಒಂದೇ ಒಂದು ಸಲ ಒಂದೇ ಒಂದು ಸಲ ಯಾರ ಬಗ್ಗೆಯೂ ನೆಗೆಟಿವ್ ಮಾತಾಡಿದ್ದು ಕೇಳಿಲ್ಲ ನಾನು. ಒಂದೇ ಒಂದು ಸಲ ತಪ್ಪಿ ಕೂಡ ಅವ್ರ ಬಗ್ಗೆ ಅವ್ರು ಹೀಗೆ, ಅವರು ಚೆನ್ನಾಗಿಲ್ಲ ಮನುಷ್ಯ ಅಂದದ್ದಿಲ್ಲ, ಕೇಳಲೇ ಇಲ್ಲ ನಾನು. ಯಾವಾಗಲೂ ಮತ್ತವ್ರ ಬಗ್ಗೆ ಎಷ್ಟು ಒಳ್ಳೆಯವರು ನೋಡ್ರಿ, ಅವರು ಚೆನ್ನಾಗಿದ್ದಾರೆ. ಅವ್ರ ಶಿಷ್ಯರು ತಮಾಷೆ ಮಾಡೋರು, ನಮ್ಮ ಕನೇರಿ ಮಠದ ಸ್ವಾಮಿಗಳು ಭಾಳ ಚೆನ್ನಾಗಿ ತಮಾಷೆ ಮಾಡ್ತಿದ್ರು ಅವ್ರ ಶಿಷ್ಯರವರು. ಅವ್ರು ಹೇಳೋರು, ನಮ್ಮ ಗುರುಗಳಿಗೆ ಕೆಟ್ಟ ಕಾಣಿಸೋದೇ ಇಲ್ಲ ಸರ್. ಒಂದ್ಸಲ ಕಳ್ಳತನ ಆಯ್ತಂತೆ ಆಶ್ರಮದಲ್ಲಿ. ಯಾವನೋ ಬಂದು ಕೀಲಿ ಮುರಿದು ಒಳಗಡೆ ಹೋಗಿ ಏನಿರುತ್ತೆ ಆಶ್ರಮ ತೊಗೊಂಡೋಕೆ ಏನು ತೊಗೊಂಡು ಅಂತ ಗೊತ್ತಿಲ್ಲ. ಈ ಹುಡುಗರೆಲ್ಲ ಶಿಷ್ಯರಿದ್ದಾರಲ್ಲ, ಸನ್ಯಾಸಿ ಶಿಷ್ಯರು, ಅವ್ರಿಗೆಲ್ಲ ಕೋಪ ಬಂತಂತೆ, ಕಳ್ಳ ಬಂದ್ಬಿಟ್ಟು ಹಿಡಿಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು, ಹಿಡ್ಕೋಬೇಕು ಅಂತ ಓಡಾಡ್ತಿದ್ರಂತೆ ಅವರು. ಗುರುಗಳೇನು ಹೇಳಿದ್ರು ಅಂತ ಕನೇರಿ ಮಠ ಸ್ವಾಮಿಗಳು ಭಾಳ ಚಂದ ಹೇಳ್ತಾರೆ. ಸಿದ್ದೇಶ್ವರ ಸ್ವಾಮಿ ಹೇಳಿದ್ರಂತೆ, ನೋಡ್ರಿ ಎಷ್ಟು ಶಾಣೆ ಇದ್ದಾನವ ಕಳ್ಳ, ಒಂಚೂರು ಸಪ್ಪಳಾಗ್ಲಾರ್ದ ಹಾಗೆ ಲಾಕ್ ತೆಗೆದಿದ್ದಾನಲ್ಲ, ಎಷ್ಟು ಪ್ರಯತ್ನ ಮಾಡಿರ್ಬೇಕು ನೋಡ್ರಿ ಅವ. ಅಂದ್ರೆ ಎಷ್ಟು ವರ್ಷ ರಿಹರ್ಸಲ್ ಮಾಡಿ ಪ್ರಾಕ್ಟೀಸ್ ಮಾಡಿರ್ಬೇಕವ. ಮತ್ತು ಒಳಗೆ ಬಂದು ನಿಮ್ಮನ್ನು ದಾಟ್ಕೊಂಡು ಹೋಗಿದ್ದಾನೆ, ನಿದ್ದೆ ಮಾಡೋರನ್ನು ದಾಟ್ಕೊಂಡು ಹೋಗಿದ್ದಾನೆ. ಬೆಕ್ಕಿನ ಹಾಗೆ ಹೆಜ್ಜೆ ಇಡೋದನ್ನು ಹೇಗೆ ಪ್ರಾಕ್ಟೀಸ್ ಮಾಡಿದ್ದಾನ ಅವನು, ಅವನ ಬಗ್ಗೆನೂ ಒಳ್ಳೆ ಮಾತೆ. ಈ ಥರದ ಮನುಷ್ಯರನ್ನ ಕಾಣಲಿಲ್ಲ. ಬರೀ ಪ್ರೀತಿ, ಬರೀ ಪ್ರೀತಿ, ಬರೀ ಪ್ರೀತಿ ಹೀಗೆ ಮಾಡಿದಂಥದ್ದು. ಹೇಗೆ ನಮ್ಮ ಮುಂದೆ ನಮ್ಮೊಳಗೆ ಬಂದು ಮನುಷ್ಯ ಸಂತ ಯಾರಾದರೂ ಬಂದು ನಮ್ಮ ಮನಸ್ಸಿನ ಕೊಳಕನ್ನು ಕರೆದು ಎಲ್ಲರೂ ಒಂದು ಅನ್ನೋ ಹಾಗೆ ಮಾಡಿದರೆ ಬಹುಶಃ ನಮ್ಮಲ್ಲಿಯೂ ಸುಗಂಧಮಯವಾದ ಗಾಳಿ ಇವತ್ತಿಗೂ ಬೀಸೀತೇನೋ ಅಂತ ಅನಿಸುತ್ತೆ.